ಕಾವೇರಿ ಮೇಲಿರುವ ಪ್ರೀತಿ ಭೀಮೆಯ ಮೇಲೆ ಯಾಕಿಲ್ಲ? ನೀರು ಹರಿಸದಿದ್ರೆ ಭೀಮಾ ತೀರ ಹತ್ತಿ ಹುರಿದಿತ್ತು ಎಂದ ಲಚ್ಚಪ್ಪ ಜಮಾದಾರ್. afzalpur ಪಟ್ಟಣದ ಡಾ.ಬಾಬಾಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ 6 ದಿನಗಳಿಂದ ಅಮರನಾಥ ಉಪವಾಸ ಸತ್ಯಾಗ್ರಹ ನಡೆಯುತ್ತಿದ್ದು, ಸ್ಥಳಕ್ಕೆ ಕೋಲಿ ಸಮಾಜದ ಎಸ್ಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಭೇಟಿ ನೀಡಿ ಬೆಂಬಲ ಸೂಚಿಸಿದರು. ಸತ್ಯಾಗ್ರಹ ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಯಾವುದೇ ಸರ್ಕಾರ ಬಂದರೂ ಕಾವೇರಿ ನದಿ ನೀರಿಗಾಗಿ ನ್ಯಾಯ ಒದಗಿಸುತ್ತವೆ ಹೊರತು ಭೀಮಾ ನದಿಯ ನೀರು ಬಿಡುವ ವಿಚಾರದಲ್ಲಿ ಮೀನಾಮೇಷ ತೋರಿಸುತ್ತಿದ್ದಾರೆ. ಚುನಾವಣೆ ಬಂದಾಗ ಮಾತ್ರ ಭೀಮಾ ನದಿಯ ದಡದಲ್ಲಿ ವಾಸ ಮಾಡುವ ಜನರು ನೆನಪಿಗೆ ಬರುವ ರಾಜಕಾರಣಿಗಳಿಗೆ ಕಷ್ಟ ಕಾಲದಲ್ಲೇಕೆ ನೆನಪಿಗೆ ಬರುವುದಿಲ್ಲ ಎಂದು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳ ವಿರುದ್ಧ ಹರಿಹಾಯ್ದರು.
ಅನುಕೂಲಸ್ಥರು ಇದ್ರೆ ಅವ್ರು ಏನಾದ್ರೂ ಯೋಜನೆ ಮಾಡ್ಕೋತಾರೆ. ಇವತ್ತು ಎಲ್ಲಾದ್ರೂ ಹೋಗಿ ಅವ್ರು ಖರೀದಿ ತಂದ್ರ ಏನಾದ್ರೂ ಉಪಜೀವನ ಮಾಡ್ಕೋಬಹುದು. ಆದ್ರೆ ನಿಜವಾಗಿ ಕಷ್ಟ, ನಿಜವಾದ ತೊಂದರೆ ಬರೋದು ಇವತ್ತು ಮಧ್ಯಮ ವರ್ಗದ ಜನ, ನಮ್ಮ ರೈತರಿಗೆ ಮತ್ತು ನಮ್ಮ ಮಧ್ಯಮ ವರ್ಗದ ಬಡ ಕುಟುಂಬಗಳಿಗೆ ಇದರಿಂದ ದೊಡ್ಡ ಅನ್ಯಾಯ ಆಗ್ತಾ ಇದೆ. ಹೀಗಾಗಿ ನಾವು ಈ ಸಂದರ್ಭದಲ್ಲಿ ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಇವತ್ತು ಚುನಾವಣೆ ಘೋಷಣೆ ಆಗ್ಯದ, ಆದ್ರೂ ಕೂಡ ಇವತ್ತು ಈ ನಮ್ಮ ಒಂದು ಭಾಗಕ್ಕೆ ಕೊಡಬೇಕಾಗಿರುವಂತ ನೀರು ಇವತ್ತು ಏನು ಉಮೇಶ್ ಜಾಧವ್ ಅವರು ಮಾತಾಡಿ ಹೋಗಿದ್ದಾರೆ, ಅವರು ಕೂಡ ಅಲ್ಲಿ DC ಅವರಿಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಇವತ್ತು ಮಹಾರಾಷ್ಟ್ರದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿ ಇವತ್ತು ನಮ್ಮ ಭೀಮಾ ನದಿಗೆ ನಮ್ಮ ಪಾಲಿನ ಹಕ್ಕನ್ನ ಏನು ನಮ್ಮ ನೀರು ಕೊಡಬೇಕಾಗಿದೆ ಅದು ಕೊಡ್ಲೇಬೇಕಂತ ಹೇಳಿ ನಾವು ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ, ಇವತ್ತು ಕರ್ನಾಟಕ ಸರ್ಕಾರ ಕೂಡ ಈ ಒಂದು ಭೀಮಾ ನದಿಯ ನೀರಿನ ಹಕ್ಕಿಗಾಗಿ, ನಮ್ಮ ಭಾಗದ ರೈತರ ರಕ್ಷಣೆಗಾಗಿ, ನಮ್ಮ ನಾಗರಿಕರ ಬದುಕಿಗಾಗಿ ಇವತ್ತು ಈ ಭೀಮಾ ನದಿಗೆ ಕೊಡಬೇಕಾಗಿರುವಂತ ನೀರು ಇವತ್ತು ಉಜನಿಯಿಂದ ಕೊಡಿಸುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ಲೇಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಕೂಡವನ್ನ ನಾವು ಮಾಡ್ತಾ ಇದ್ದೇವೆ. ಬಂಧುಗಳು, ಇದು ಕೇವಲ ಒತ್ತಾಯ ಆಯ್ತು, ನಾವೆಲ್ಲರೂ ಮಾತಾಡ್ತೇವೆ, ಒತ್ತಾಯ ಮಾಡ್ತೇವೆ. ಆದ್ರೆ ಅವರು ಇವತ್ತು ನಮಗೆ ನೀರು ಕೊಡಬೇಕಾದ್ರೆ ನಾವು ಹೆಂಗೆ ಶಿವಕುಮಾರ್ ನಾಟಿಕರ್ ಅವರು ಗಟ್ಟಿಯಾಗಿ ಉಪವಾಸ ಇದ್ದಾರೆ. ಇವತ್ತು 5ನೇ ದಿನ, ಅವರ BP ಕಡಿಮೆ ಆಗ್ಯದ, ಇವತ್ತು ಶುಗರ್ ಲೆವೆಲ್ ಕಡಿಮೆ ಆಗ್ಯದ. ಆದ್ರೂ ಕೂಡ ಅವರು ಗಟ್ಟಿತನದಿಂದ ತಮ್ಮ ಒಂದು ಹೋರಾಟದ ಕೆಚ್ಚಿನಿಂದ ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವು ಕೂಡ ಉಪವಾಸ ಮಾಡ್ಲಿಕ್ಕೆ ತಯಾರಾಗ್ಬೇಕು. ಇವತ್ತು ನಾವು ಕೂಡ ಅವ್ರ ಜೊತೆಗೆ ರಸ್ತಾ ರೋಕ ಆಗಿರ್ಬೋದು. ಇವತ್ತು ನಾವು afzalpur ಅಷ್ಟೇ ಅಲ್ಲದೇನೆ kalburgi ಜಿಲ್ಲೆಯಲ್ಲಿ ಕೂಡ ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನ ನಮ್ಮ ರೈತರಿಗಾಗಿ, ಈ ಹೋರಾಟಕ್ಕೆ ಬೆಂಬಲಿಸಿ ನಾವು ಹೋರಾಟ ಮಾಡ್ಲಿಕ್ಕೆ ನಮ್ಮ ಭಾಗದ ರೈತರು, ಭೀಮಾ ನದಿ ತೀರದ ರೈತರು ಇವತ್ತು ನಾವೆಲ್ಲರೂ ತಯಾರಾಗ್ಬೇಕಾಗ್ತದೆ. ಇವತ್ತು ನಮ್ದು afzalpur ಪಟ್ಟಣ ಅಷ್ಟೇ ಅಲ್ಲ, ಇವತ್ತು kalburgi ಪಟ್ಟಣ ಲಕ್ಷ ಲಕ್ಷ ಜನ ಇದ್ದಾರೆ ಕಲಬುರಗಿಯಲ್ಲಿ, ಅವರಿಗೆ ಕೂಡ ನೀರು ಸಿಗಲ್ಲ.
ಇವತ್ತು ಸರ್ಕಾರ ಅವ್ರಿಗೆ ಏನೋ ಒಂದು ಯೋಜನೆ ಮೂಲಕ ಸ್ವಲ್ಪ ಅಲ್ಪ ಮಟ್ಟಿಗೆ ನೀರು ಕೊಡ್ತಾ ಇದ್ದಾರೆ. ಇವತ್ತು ನಾವು ಕೂಡ ಕಲಬುರಗಿಯಲ್ಲಿ ವಾಸ ಮಾಡ್ತಾ ಇದೀವಿ, ನಗರದಲ್ಲಿ ನೋಡ್ತಾ ಇದೀವಿ, ಎಲ್ಲಾ ಬಡಾವಣೆಯಲ್ಲಿ ಬೋರ್ವೆಲ್ಗಳಲ್ಲಿ ನೀರೇ ಬರ್ತಾ ಇಲ್ಲ. ಈಗೇನು ಸರ್ಕಾರ ಏನು ಭೀಮಾ ನದಿಯಿಂದ ಏನು ಚರಂಡಿ ಮೂಲಕ, ಇದು ನಮ್ಮ ಒಳಚರಂಡಿ ಮೂಲಕ ಏನು ನೀರು ಖಾಲಿ ಆಗ್ತಾ ಇದೆ. ಇವತ್ತು ನಮಗೇನು ನೀರು ಸಿಗ್ತಾ ಇದೆ, ಅಲ್ಲಿ ಕೂಡ ಸಿಗ್ತಾ ಇಲ್ಲ. ಇವತ್ತು ಕಲಬುರಗಿ ಜಿಲ್ಲೆ ಕೂಡ ಬದುಕಬೇಕಾದ್ರೆ, ಕಲಬುರಗಿ ನಾಗರಿಕ ಬದುಕಬೇಕಾದ್ರೆ ಭೀಮಾ ನದಿಗೆ ನೀರು ಹರಿಸಲೇಬೇಕಾಗ್ಯದ. ಅದಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ನೀವು ಏನು ಆಲಮಟ್ಟಿ ಡ್ಯಾಮಿನಿಂದ ಅಥವಾ ನಾರಾಯಣಪುರ ಡ್ಯಾಮಿನಿಂದ ಈ ಒಂದು ಭೀಮಾ ನದಿಗೆ ನೀರನ್ನು ಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಅದಕ್ಕಿಂತ ಹೆಚ್ಚಿನ ಪ್ರಯತ್ನ ಇವತ್ತು ನಮ್ಮ ಹಕ್ಕಿನ ನೀರು ಮಹಾರಾಷ್ಟ್ರ ಸರ್ಕಾರ ನಮಗೆ ಕೊಡ್ಲೇಬೇಕಂತ ಹೇಳಿ ಪ್ರಯತ್ನ ಮಾಡಬೇಕು, ನಮಗೆ ನೀರು ಕೊಡಿಸಲೇಬೇಕು ಅಂತ ಹೇಳಿ ನಾವೆಲ್ಲ ರೈತರ ಪರವಾಗಿ ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.